ಟಿಯ ಪ್ರಮಾಣ ಪತ್ರ ಏನಿದೆ, T E T eligibility certificate, exam ಅನ್ನ ಪಾಸ್ ಮಾಡ್ಕೊಂಡ ನಂತರದಲ್ಲಿ ಬರ್ತಕ್ಕಂಥ ಒಂದು ಪ್ರಮಾಣ ಪತ್ರ ಯಾರಿಗೆಲ್ಲ ಅನ್ವಯ ಆಗುತ್ತೆ, ಈ ಪ್ರಮಾಣ ಪತ್ರದ ಸಹಾಯದಿಂದ ಯಾವ ಯಾವ ಸ್ಕೂಲ್ಸ್ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಆಮೇಲೆ ಟಿ ಇ ಟಿ ಪ್ರಮಾಣ ಪತ್ರದ ಒಂದು ಮಾನ್ಯತೆ ಸೊ ಎಲ್ಲಿವರೆಗೆ ಇರುತ್ತೆ ಅಂತ ಈಗಾಗಲೇ ತುಂಬಾ ಜನರಿಗೆ ಗೊತ್ತಿರ್ಬೋದು. ಯಾರು ಗೊತ್ತಿರುವವ್ರಿಗೆ ಒಂದಷ್ಟು ಮಾಹಿತಿ ಹೋಗ್ಲಿ ಅಂತ ಅಷ್ಟೇ ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇರುವಂತದ್ದು. ನೋಡಿ, T E T eligibility certificate ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ ತುಂಬಾ ಜನರಿಗೆ. ಈಗಾಗಲೇ ಟಿ ಇ ಟಿ ಎಕ್ಸಾಮ್ ಬರತಕ್ಕಂಥ ಅಭ್ಯರ್ಥಿಗಳಿಗೆ, ಸೊ that is ಅಂದ್ರೆ ಟಿ ಇ ಟಿಯನ್ನ ಮಾಡ್ಕೊಳ್ಳೋದೇ ಇದ್ರೆ ಯಾವುದೇ ಕಾರಣಕ್ಕೂ ಜಿ ಪಿ ಟಿ ಎಕ್ಸಾಮ್ ಅನ್ನ ನೀವು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ T E T exam is mandatory, ಕಡ್ಡಾಯವಾಗಿ ಪ್ರತಿಯೊಬ್ಬರು ತಗೊಳ್ಳೇಬೇಕಾಗುತ್ತೆ. ಬಿ ಎಡ್ ಆಸ್ಪಿರೆಂಟ್ಸ್ ಆಗಿರ್ಬೋದು ಅಥವಾ ಡಿ ಎಡ್ ಮಾಡ್ಕೊಂಡಂತ ಅಭ್ಯರ್ಥಿಗಳಾಗಿರ್ಬೋದು. ಈಗ ಪ್ರೈಮರಿಯಲ್ಲಿ ಟೀಚರ್ ಆಗಬೇಕು ಅಂದ್ರೆ ಪೇಪರ್ ಒನ್ ಬರೀಬೇಕಾಗುತ್ತೆ. Higher primary six to eight teachers ಆಗಬೇಕು ಅಂದ್ರೆ ಪೇಪರ್ ಟೂ ಬರೀಬೇಕಾಗುತ್ತೆ. ಇಲ್ಲಿ ಎರಡು ಪರೀಕ್ಷೆಗಳು, ಇಲ್ಲಿ ಎಲಿಜಿಬಲ್ ಎಕ್ಸಾಮ್ ಅಂದ್ರೆ ಅರ್ಹತಾ ಪರೀಕ್ಷೆ, ಇದರಲ್ಲಿ ಪಾಸ್ ಆದ್ರೆ ಮಾತ್ರ ನೆಕ್ಸ್ಟ್ ನೀವು ಸಿ ಇ ಟಿ ಎಕ್ಸಾಮ್ ಅನ್ನ ಫೇಸ್ ಮಾಡ್ಲಿಕ್ಕೆ ಸಾಧ್ಯ. ಇದು ಒಂದು ರೀಸನ್. ಟಿ ಇ ಟಿ ಪ್ರಮಾಣ ಪತ್ರ ಇಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಜಿ ಪಿ ಟಿ ಎಕ್ಸಾಮ್ ಅನ್ನ ಬರೆದು ಸರ್ಕಾರಿ ಶಿಕ್ಷಕರಾಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಹೊರತುಪಡಿಸಿ ಬೇರೆ ಬೇರೆ ಯಾವ ಶಾಲೆಗಳಿಗೆ ಇದು ಅನ್ವಯ ಆಗುತ್ತೆ ನೋಡಿ. ಇಲ್ಲೇ ಹೇಳಿದ್ರೆ ನೋಟಿಫಿಕೇಶನ್ ಅಲ್ಲಿ ಅನ್ವಯತೆ ಅಂತ ಅಂದ್ಬಿಟ್ಟು, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡುತ್ತಿರತಕ್ಕಂಥ ಶಾಲೆಗಳು ಮತ್ತು ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಅನ್ವಯಿಸುತ್ತದೆ. ತುಂಬಾ ಜನ ಕೇಳಿದ್ರು, ಸೊ ಹೊಸದಾಗಿ ಏಡೆಡ್ ಸ್ಕೂಲ್ ಆದ್ರೆ ಟಿ ಟಿ ಆಗ್ಬೇಕಾ ಹಾಗೆ ಹೇಗೆ ಅಂತ. ಸೊ ದಯಮಾಡಿ ನೀವು ಬಿ ಎಡ್ ಮಾಡ್ಕೊಂಡಿರ್ತಕ್ಕಂಥ ಆಸ್ಪಿರೆಂಟ್ಸ್ ಆದ್ರೆ, ಡಿ ಎಡ್ ಮಾಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಾದ್ರೆ ಸಾಧ್ಯವಾದಷ್ಟು ಮೊದಲನೇ ಪ್ರಯತ್ನದಲ್ಲಿ ಟಿ ಇ ಟಿ ಎಕ್ಸಾಮ್ ಅನ್ನ ಪಾಸ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಎಲ್ಲಾ ಪ್ರಯತ್ನವನ್ನ ನೀವು ಪಡಲೇಬೇಕಾಗುತ್ತೆ. ಸರ್ ಅದಕ್ಕೆ ಕಂಪಲ್ಸರಿನಾ, ಇದಕ್ಕೆ ಕಂಪಲ್ಸರಿನಾ, ಇದೆಲ್ಲ ಕೇಳೋ ಬದಲು ದಯಮಾಡಿ ಎಕ್ಸಾಮ್ ಕ್ಲಿಯರ್ ಮಾಡ್ಕೊಳ್ಳಿ, ನಿಮ್ಗೆ ಪ್ರಾಬ್ಲಮೇ ಇರಲ್ಲ. ಅಪ್ಕಮಿಂಗ್ ಡೇಸಲ್ಲಿ ಯಾವ್ದಾದ್ರು ಸಂಸ್ಥೆಗಳು T E T qualified necessary ಅಂತ ಕೇಳಿದಾಗ ಏನಾಗುತ್ತೆ, ನೀವು ಆರಾಮಾಗಿ ಅಲ್ಲೆಲ್ಲ ವರ್ಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲೆಲ್ಲ ಹೇಳಿದರೆ ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯ ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಸ್ಕೂಲ್ಸ್ ಆಗಿರ್ಬೋದು, ಸ್ಥಳೀಯ ಸಂಸ್ಥೆಗಳಿಂದ ನಡೆಸಲ್ಪಡ್ತಕ್ಕಂಥ ಶಾಲೆಗಳಾಗಿರ್ಬೋದು ಮತ್ತು ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಈ ಟಿ ಇ ಟಿ ಪ್ರಮಾಣ ಪತ್ರ ಅನ್ವಯ ಆಗುತ್ತೆ. ಆಲ್ಮೋಸ್ಟ್ ಯಾರೆಲ್ಲ ಅನುದಾನಿತ ಸ್ಕೂಲ್ಸ್ ಬಗ್ಗೆ ಕ್ವಶನ್ಸ್ ಕೇಳಿದ್ರು ಅಲ್ಲಿಗೆ ಟಿ ಇ ಟಿ ಬೇಕಾ ಬೇಡ ಅನ್ನಲಿಕ್ಕೆ ಸಂಬಂಧಪಟ್ಟಾಗೆ ಅವ್ರಿಗೆ ಅನ್ವಯ ಆಗುತ್ತೆ ಅಂತ ಹೇಳಿದ ಮೇಲೆ ಬೇಕಾಗುತ್ತೆ. ಹಾಗಾಗಿ ದಯಮಾಡಿ ಸೊ ಮೊದಲನೇ ಪ್ರಯತ್ನದಲ್ಲೇ ನಿಮ್ಮ ಎಕ್ಸಾಮನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೋಡಿ, ಇನ್ನೊಂದು ಇಲ್ಲಿ ಈ ಟಿ ಇ ಟಿ ಎಲಿಜಿಬಿಲಿಟಿ ಪ್ರಮಾಣ ಪತ್ರದ ಬಗ್ಗೆ ಮಾನ್ಯತೆ ಬಗ್ಗೆ ತುಂಬಾ ಜನ ಕೇಳಿದ್ರು. ಸೊ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದ ಮಾನ್ಯತೆ. ಸೊ ಮುಂಚೆ ಎಲ್ಲ ಸೊ ಲಿಮಿಟೆಡ್ ಇಯರ್ಸ್ ಮಾಡಿದ್ರು, ಸಿಕ್ಸ್ ಟು ಸೆವೆನ್ ಇಯರ್ಸ್ಗೆ ಮಾತ್ರ ಮಾನ್ಯತೆ ಇರುತ್ತೆ ಹಾಗೆ ಹೀಗೆ ಅಂತ. ಅದು ಎಕ್ಸ್ಟೆಂಡ್ ಆಗಿ ಜೀವಿತಾವಧಿವರೆಗೂ ಅದು ಮಾನ್ಯತೆಯನ್ನ ಈಗ ಒಳಗೊಂಡಿದೆ. ಈಗ ನೋಡಿ, ಇಲ್ಲಿ ಹೇಳಿದ್ರಲ್ಲ, ಇಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು